ಎನ್ನಿದೆ ತೆಗೆದನೆ ಶೋಕವ, ಎನ್ನಿದೆ ತೆಗೆದನೆ ಶೋಕವ ಕಂಡು ಸಿರಿಯ ಕಣ್ಣಿನ ಬಂದು ತೋರಿದ್ದನು ಬೆಳೆದರು ಸಿಟ್ಟು ಕೆಲವರ ಮುನಿದರು ಕಣ್ಣಿನ ಭಯದ ಚರಣಿಗೆ ನುಡಿದಿರುತ್ತಲೇ.
ಅಯ್ಯೋ ದೇವರೇ, ಬೇಡ ಬೇಡ ಅಂತ ಹೇಳಿ ಗೊತ್ತುವುದು.
ಈಗ ಎಂತ ಮಾಡುದ?
ಈಗ ಎಳ್ಕೊಂಡು ಹೋಗ್ತಾ ಇದ್ದಾರಲ್ಲ.
ಈಗ ಎಂತ ಮಾಡುದು?
ಹೋಗ, ಆತ್ಮಹತ್ಯೆ ಮಾಡ್ಕೊ ಹೋಗ.
ನೀನೊಂದ್ಸಲ ತೋರಿಸ್ಕೊಡು ಮಾಡ್ತೇನೆ.
ಜೀವಮಾತ್ರ ಇನ್ನೊಬ್ರು ಮಾತು ನೋಡ್ಕೊಂಡೆ ನೀವು ಇದು ಮಾಡುದಲ್ಲ, ಹೌದಲ್ಲ?
ಮತ್ತೆ ಹಾ
ಈಗ ಅಮ್ಮ ನಮ್ಮಲ್ಲಿ ಪ್ರಶ್ನೆ ಕೇಳ್ತಾರೆ, ನೀವೇನ್ ಮಾಡ್ತಾ ಇದ್ರಿ ಕೇಳಿದ್ರೆ ಏನ್ ಉತ್ತರ ಕೊಡುದು?
ಹಾ, ನೀನ್ ಎಂತ ಹೇಳ್ತೀಯ?
ಅತ್ತೆ ಕಾಯ್ತಾ ಇದ್ರೆ ಕೇಳಿದ್ರೆ ಏನ್ ಹೇಳುವುದು? ನಾನು ಹೌದು ಅಂತೆ.
ನೀ ಹೌದು ಹೇಳ್ತೀಯ?
ಯಾಕೆಂದ್ರೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಲ್ಲ. ಒಳ್ಳೆ ಬಾ ಅಮ್ಮ ಇದ್ದಲ್ಲಿ ಹೋಗುವ ಬಾ.
ಅಮ್ಮ ಲಾಲಿಸು ಮಾತನೊಂದ, ಅಮ್ಮ ಲಾಲಿಸು ಮಾತನೊಂದ, ನೊಂದನು ಮನದಿ ನಿಮ್ಮ ತಾತನು ಭಯವಂತ. ನಮ್ಮನು ಕೇಳದೆ ಒಮ್ಮೆಗೆ ಬಂದಿದೆ ಹಮ್ಮಿನ ಬಡರ ಹೆಮ್ಮೆಯ ಗೆಲ್ಲವ. ಗಮ್ಮನೆ ಮುರಿದರು ಬೊಮ್ಮನೆ ಮೋದದ ನಮ್ಮ ಬಿಡಿತಲೇ ಎಮ್ಮನು ಮಾತೆಯೇ. ಅಮ್ಮ ಲಾಲಿಸು ಮಾತನೊಂದ ಅಮ್ಮ.
ಅಮ್ಮ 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 ಅಮ್ಮ.
ಎಲ್ಲವರು ಭೀತಿಗೆ ಒಳಗಾಗಿದ್ದೀರಿ, ಕಲ್ಪನೆಯನ್ನು ಮಿಡಿಯುತ್ತಲಿದ್ದೀರಿ.
ಹೌದಮ್ಮ,
ನನ್ನ ಮಗ ಲವಕುಮಾರನ ಜೊತೆಯಾಗಿ ಹೋದವರಲ್ವೇ ನೀವು?
ಹೌದಮ್ಮ.
ನೀವು ಮಾತ್ರ ಬಂದಿದ್ದೀರಿ, ಅವನೆಲ್ಲಿ ಹೋದ?
ವಿಷಯ ಏನಂತ ಹೇಳುದಮ್ಮ?
ಏನಾಯ್ತು?
ನಿಮ್ಮ ಮಗ ಲೋಕಮ ಹತ್ರ ನಾನು ಹೋದದ್ದು, ಉಪನಕ್ಕೆ ಹೋದು, ಉಪನದ ಕುದುರೆ ಕುದುರೆ ಹಣೆ ಲೇಖನ ಲೇಖನ ಕತ್ತ
ಏನ್ ಹೇಳುದು ನೀನು? ಸ್ವಲ್ಪವಾದ್ರೂ ಮನುಷ್ಯರಿಗೆ ಅರ್ಥ ಆಗುವಾಗ ಹೇಳು.
ಎಲ್ಲಿವರೆಗೆ ಗೊತ್ತಾಯ್ತಮ್ಮ ನಿಂಗೀಗ?
ನೀನು ಹೇಳಿದ ಏನು ಗೊತ್ತಾಗ್ಲಿಲ್ಲ.
ಒಂದು ವಿಷಯ ಗೊತ್ತಾಗ್ತಿಲ್ವೇ?
ಏನು ಸರಿಯಾಗಿ ಹೇಳು, ಅವಸರ ಮಾಡಬೇಡ.
ಅಯ್ಯೋ ನನ್ನ ಪ್ರಾಣದ ಕರ್ಮವೇ. ನಿಮ್ಮ ಮಗ ನಾವು ಉಪವನಕ್ಕೆ ಹೋದದ್ದವರ ಪುತ್ತ ಮೀರಿ ತರುವುದಕ್ಕಾಗಿ
ಆ ಉಪವನಕ್ಕೆ ಹೋಗಿದ್ದು ಹೌದು, ಕುಶ ಸಮಿತಿಯನ್ನು ತರುವುದಕ್ಕಾಗಿ.
ಉಪವನಕ್ಕೆ ಹೋಗಿದ್ದ ಹೌದಮ್ಮ. ಉಪವನಕ್ಕೆ ಹೋಗಿ ನೋಡ್ತೇವೆ, ಒಂದು ಕುದುರೆಯನ್ನು ನೋಡಿದ.
ಕುದುರೆ.
ಹೌದು, ಕುದುರೆಯ ಹಣೆಯಲ್ಲಿ ಒಂದು ಲೇಖನ ಇತ್ತಮ್ಮ.
ಹಾ, ಆಮೇಲೆ
ಲೇಖನವನ್ನು ಓದಿದ ಬಲ್ಪುಲವರ ಕತ್ತಿ ಕಾದಾರದು ಬಲಹೀನರವರು ಕಪ್ಪಗಾರಿಕೆಯನ್ನು ಗೊತ್ತು ಸಾಗುವುದು ಎನ್ನುವುದಾಗಿ.
ಓಹೋ,
ಹಾ, ಇದನ್ನು ತಿಳಿದಂತ ನಿಮ್ಮ ಮಗ ಆ ಕುದುರೆಯನ್ನು ಕತ್ತಿದ, ಮಾ ಕತ್ತಿದ.
ಕಟ್ಟಿದ್ದೇನೆ.
ಹೌದು, ಕುದುರೆಯ ಬೆನ್ನ ಒಳಗಾಗಿ ಬಂದಂತ ಅವನಲ್ಲಿ ಹೋರಾಟ ಮಾಡಿದ.
ಆಮೇಲೆ ಏನಾಯ್ತು? ಹಾ,
ಹೋರಾಟದಲ್ಲಿ ನಿಮ್ಮ ಮಗ ಕೈ ಸೋತಮ್ಮ. ಈ ಕತ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾಳೆ.
ಬಾಲರೆಂದು ಲಾಲಿಸುತ್ತ ಶೂಲ ಹೊತ್ತೊಂದೋಗಲು ತೆರದಿ ತಾಳಲಾರದೆ ದೊರೆಯೊಳಗೊರಗುತ್ತ ಬಾಲೆಯ ಕ್ಷಣದಿ ಬಾಲನಿಗೆ ತಕೆ ಬಂದಿತು ಕಾಳಗ ಕಿಳಿಯುವ ಮನವೋ. ಬಾಲನಿಗೆ ತಕೆ ಬಂದಿತು ಕಾಳಗ ಕಿಳಿಯುವ ಮನವೋ. ಜಗಪಾಲಕ ಏಕೈದನು ಸೆರೆಯಾಳಾಗಿಗನಲ್ಲ. ಕಂದ ನನಗೆ ಮೊಗ ಕಾಣುತ್ತ ಹಿಂದಿನದೆಲ್ಲವ ಮರೆಯುವೆ. ಕಂದ ನನಗೆ ಮೊಗ ಕಾಣುತ್ತ ಹಿಂದಿನದೆಲ್ಲವ ಮರೆಯುವೆ. ಎಂದೆಣಿಸುತ್ತ ಪಾಡಿರಲಿಂದಿದ್ದೆದನಾಯ್ತೋ.
ರಾಮ
ಬಾಲನಿಗೆ ತಗೆ ಬಂದಿತು ಕಾಳಗ ಕಿಳಿಯುವ ಮನವೋ.
ರಾಮ ರಾಮ ರಾಮ, ಇದೆಂತಹ ದುರ್ವಾರ್ತೆಯನ್ನು ಕೇಳ್ತಾ ಇದ್ದೇನೆ. ಇಂತಹ ಮಾತುಗಳನ್ನು ಕೇಳಿದಂತಹ ನನ್ನ ಕಿವಿ ಯಾಕೆ ಕಿವುಡಾಗಿ ಹೋಗಬಾರದಾಗಿತ್ತು? ಶಾಂತಿಯ ಮಂತ್ರವನ್ನ ಸಾರುವಂತಹ ಈ ನಮ್ಮ ಆಶ್ರಮದಲ್ಲಿ ಕ್ರಾಂತಿಯ ಮಂತ್ರವನ್ನ ಸಾರುವುದಕ್ಕೆ ಆ ಹಯ ಯಾಕಾಗಿ ಇಲ್ಲಿವರೆಗಾಗಿ ಬರಬೇಕಾಗಿತ್ತು? ಮುನಿ ವಟುಗಳ ಜೊತೆಯಲ್ಲಿ ಸುಖವಾಗಿ ಬೆಳೆದಂತಹ ನನ್ನ ಮಗನಿಗೆ ಹಯವನ್ನ ಕಟ್ಟುವಂತಹ ಬುದ್ಧಿ ಯಾಕಾದರೂ ಬರಬೇಕಾಗಿತ್ತು? ಈ ಸೀತೆಯ ಜೀವನದಲ್ಲಿ ಅದೆಷ್ಟೋ ಕಷ್ಟಗಳನ್ನು ಅನುಭವಿಸಿದ್ರೂ ಕೂಡ ಎಲ್ಲವನ್ನು ನಾನು ಮರೆತವಳು ಹೇಗೆ? ನನ್ನ ಮಕ್ಕಳ ಮುದ್ದಾದ ಮುಖವನ್ನು ನೋಡಿ ನನ್ನ ಜೀವನದಲ್ಲಿ ನಡೆದಂತಹ ಕಹಿ ಘಟನೆಗಳನ್ನೆಲ್ಲ ಮರೆತವಳು ನಾನು. ಆದ್ರೆ ಏಕಾಂಗಿ ವೀರನಾಗಿ ಭೂಪಾಲರ ಜೊತೆಯಲ್ಲಿ ಸೆಣಸಾಡಿದಂತಹ ನನ್ನ ಮಗ ಸೆರೆಯಾಳಾಗಿದ್ದಾನೆನ್ನುವಂತಹ ಮಾತನ್ನು ಕೇಳುವಾಗ ನನ್ನ ಕರುಳನ್ನೇ ಹಿಂಡಿದಂತಹ ಅನುಭವ ಆಗುತ್ತಾ ಉಂಟಲ್ಲ. ನನ್ನ ಮಗನನ್ನ ಸೆರೆಯಲ್ಲಿಟ್ಟು ಎಳೆದೊಯ್ಯುವಾಗ ಅದೆಷ್ಟು ಬಾರಿ ಅಮ್ಮ ಅಮ್ಮ ಎನ್ನುವುದಾಗಿ ನನ್ನನ್ನು ಕರೆದನೋ ಏನೋ. ಈ ವಿಚಾರವನ್ನು ನಾನು ಯಾರಲ್ಲಿ ಆದ್ರೂ ಹೇಳೋಣ ಅಂತ ಹೇಳಿದ್ರೆ ಇಲ್ಲಿ ಯಾರಿದ್ದಾರೆ?
ಪೇಳುವಿನಾರಿಗೆ ಬಂದಿಗ ಗೋಳನು ಮುನಿಪಾಲಕ. ಪೇಳುವಿನಾರಿಗೆ ಬಂದಿಯ ಗೋಳನು ಮುನಿಪಾಲಕ. ಪಾತಾಳಕ್ಕೆ ಹೋಗಿ ಅವನದಲ್ಲಿ ಕೇಳುವ ಯಾರಿನ್ನು ಮುನಿಪಾಲಕ. ಪಾತಾಳಕ್ಕೆ ಹೋಗಿಗ ವನದಲ್ಲಿ ಕೇಳುವ ಯಾರಿನ್ನೋ. ಬಾಲನಿಗೆ ತಗೆ ಬಂದಿತು ಕಾಳಗೆ ಕಿಳಿಯುವ ಮನವು. ಆ
ಯಾರಲ್ಲಿ ಆದರೂ ನನಗೆ ಒದಗಿದಂತಹ ಸಂಕಟವನ್ನು ಹೇಳಿಕೊಳ್ಳೋಣ ಅಂತ ಹೇಳಿದ್ರೆ ಈ ಆಶ್ರಮದಲ್ಲಿ ಯಾರಿದ್ದಾರೆ? ಮುನಿಗಳು ಕೂಡ ಕಾರ್ಯಾರ್ಥಿಯಾಗಿ ಪಾತಾಳ ಲೋಕವನ್ನು ಸೇರಿದವರಿದ್ದಾರೆ. ನನ್ನ ಮಗನಾದಂತಹ ಕುಶಕುಮಾರನು ಕಾಣುವುದಿಲ್ಲ. ಮಗನೇ ಕುಶ, ಎಲ್ಲಿದ್ದೀಯ ಮಗು, ಎಲ್ಲಿದ್ದೀಯ?
ಕುಶಕುಮಾರ
ಮಹಾತಾಯಿ, ಅಮ್ಮ, ಯಾವತ್ತೂ ನಿಮ್ಮನ್ನು ಈ ರೀತಿಯಾಗಿ ಕಂಡವನಲ್ಲ.
ಸುಖವಾಗಲಿ ಮಗು.
ನತಮಸ್ತಕರಾಗಿದ್ದೀರಿ, ಕಣ್ಣಿನಲ್ಲಿ ನೀರನ್ನು ಸುರಿಸ್ತಾ ಇದ್ದೀರಿ.
ಹೌದು ಮಗನೇ.
ನಮ್ಮಿಂದ ಏನಾದ್ರೂ ತೊಂದರೆ ಆಯ್ತು ತಾಯಿ?
ಇಲ್ಲಪ್ಪ.
ಗುರುಗಳೇನಾದ್ರೂ ಆಡಿದ್ರ?
ಆಹಾ
ಮುನಿಮಣಿಗಳು ಏನಾದ್ರೂ ಹೇಳಿದ್ರ?
ನಾನೆಂತ ನನ್ ಸುದ್ದಿ ಅಂತ
ನಿಮಗಾಗಿರುವ ಸಮಸ್ಯೆಯನ್ನು ತಾಯಿ ನಾನಿದ್ದೇನೆ, ಹೇಳಿ ಅಮ್ಮ.
ಮಗನೇ,
ಕಂದ ಕೇಳು ಲವನು ವನಕ್ಕೆ ಬಂದ ಹಯವಾನಂದ ಕಂಡು, ಕಂದ ಕೇಳು ಲವನು ವನಕ್ಕೆ ಬಂದ ಗಯವಾನಂದ ಕಂಡು, ಕಟ್ಟಲು ಸುದ್ದಿ ಮುಟ್ಟಲು, ಕಟ್ಟಲು ಸುದ್ದಿ ಮುಟ್ಟಲು ಬಂದು ಜನಪದುರದಿ ಗೆರೆದು ಬಂಧಿಸುತ್ತಲವನ ರಥದಿ ಒಯ್ದನು ಕೊರಳ ಕೊಯ್ದನು ಕಂದ.
ಮಗು, ನೀನು ಆಶ್ರಮದಲ್ಲಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ನಮ್ಮ ಉಪವನಕ್ಕೆ ಒಂದು ತುರಗ ಬಂತಂತೆ.
ಅಮ್ಮ, ಹೌದಾ?
ಹೌದು, ಅದನ್ನು ನಿನ್ನ ತಮ್ಮ ಲವಕುಮಾರ ನೋಡಿದ್ರಂತೆ.
ಸರಿ.
ಆ ತುರಗದ ಹಣೆಯ ಮೇಲೊಂದು ಲಿಖಿತವಿತ್ತಂತೆ ಮಗನೇ, ಲೇಖನ. ಬಲವುಳ್ಳವರು ಕುದುರೆಯನ್ನು ಕಟ್ಟಿ ಕಾದಾಡುವುದು, ಬಲಹೀನರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗುವುದು ಎನ್ನುವ ಹಾಗೆ. ಈ ವಿಚಾರವನ್ನು ತಿಳಿದಂತಹ ನಿನ್ನ ತಮ್ಮ ತುರಗವನ್ನು ಬಂಧಿಸಿದರಂತೆ ಮಗು.
ಸರಿಯಾದ ಕಾರ್ಯ ಮಾಡಿದ್ದಾರೆ.
ಕೇವಲ ಅಲ್ಲಿಗೆ ಮುಗಿಲಿಲ್ಲ, ತುರಗದ ಬೆಂಗಾವಲಿಗೆ ಬಂದಂತಹ ಭೂಪಾಲನ ಜೊತೆಯಲ್ಲಿ ನಿನ್ನ ತಮ್ಮನಿಗೂ ಹಾಗೂ ಅವರಿಗೂ ಯುದ್ಧ ಆಯ್ತಂತೆ.
ಮತ್ತೆ ಪರಿಣಾಮ
ಯುದ್ಧದಲ್ಲಿ ನಿನ್ನ ತಮ್ಮ ಸೋತನಂತೆ, ಕರಕಟ್ಟಿ ಎರಡು.
ಮಾತೆ ಮನದೊಳಗೆ ಶೋಕ, ಮಾತೆ ಮನದೊಳಗೆ ಶೋಕವ ಜಾಗರು ನಾನೀಗ ಜಾಗರು ನಾನಿಗೆಲ್ಲ ಮಾತೆ ಬಿದ್ದರೆ ಮಾತೆಗೆ ಗೋಪುರ ಭೇದನ ತೆಗೆದ
ಇಲ್ಲಿವರೆಗೆ ಬಂದಿರುವಂತಹ ಭೂಪಾಲ ನನ್ನ ತಮ್ಮನನ್ನ ಸೆರೆಗಟ್ಟಿ ಒಯ್ತಾ ಇದ್ದಾನೆ ಅಂತಾದ್ರೆ ಈ ಕ್ಷೇತ್ರವನ್ನ ಬಿಟ್ಟು ಮುಂದಡಿಯ ಇಳದ ಹಾಗೆ ಅವನನ್ನ ತಡೆದು ತಮ್ಮನನ್ನ ನಾನು ಬಿಡಿಸಿ ತರ್ತೇನೆ.
ಹೌದು.
ನಿಶ್ಚಿಂತರಾಗಿ ಪಡೆಯಪ್ಪಡೆಯನ್ನ.
ಸಿಕ್ಕಿ ಯುದ್ಧ
ಹಾ, ಅಮ್ಮ!
ಏ, ಜೋರ್ ಮಾಡುದು ಯಾರೀಗ? ಯಾರಿಗೆ ಜೋರ್ ಮಾಡೋದ?
ಜೋರಲ್ಲ ಅಮ್ಮ.
ಏನ?
ಹಾಗಾದ್ರೆ ನನ್ನ ಪ್ರತಿಜ್ಞೆ ಕೇಳಿ.
ಏನು? ಯಾವ ವಿಷಯ ಅಂತ ಹೇಳ್ಕೊ.
ಇದ ಈಗ ಎಂತ ಕದ್ಕೊಂಡು ಹೋದ್ನಲ್ಲ ಇದು ನೀವು ನಿಮ್ಮ
ಪ್ರತಿಜ್ಞೆ ಆಮೇಲೆ ಮಾಡು. ಎಂತದ? ಕಟ್ಟಿಕೊಂಡು ಕದ್ಕೊಂಡು ಹೋದ.
ಅದೇ ಕತ್ಕೊಂಡು ಹೋದದ್ದು ಅದೇ ವಿಷಯದಲ್ಲಿ.
ಗಟ್ಟಿಕೊಂಡು.
ಹಾಗಾಗಿ ಈ ವಿಷಯದಲ್ಲೂ ನಾನು ಪ್ರತಿಜ್ಞೆ ಮಾಡ್ತೇನೆ.
ಏನು ನಿನ್ನ ಸಾಹಸ?
ಅಮ್ಮ, ಅದ ಸಿಟ್ಟು ಬಂದದ್ದು ನನಗೀಗ.
ಏ, ಜೋರು ಮಾಡಬೇಡ.
ಯಾವ ಕ್ಷಣದಲ್ಲಿ ನಾನು ಹೊತ್ತುಕೊಂಡು
ಹಾ, ಅಲ್ಲಿಗೆ
ಜಗತ್ ಪ್ರಳಯ ಆಯ್ತಾ? ಅದಲ್ಲ, ಅಷ್ಟೇ ಹೊತ್ತಿಗೆ ನಮ್ಮ ತಪ್ಪೋದು.
ಪುಣ್ಯಗರ್ಭೆ.
ಹೆಚ್ಚು ಕಡಿಮೆ ನೀವೇ ನನ್ನ ಅಮ್ಮ ಅಂತ ತಿಳ್ಕೊಂಡಿದ್ದೇನೆ ನಾನು.
ಏ, ನನ್ನಮ್ಮ ಬದುಕಿದ್ದಾಳೆ, ಬೇಡದೋಗಲ್ಲ ಹೇಳ್ಬೇಡ.
ಅಲ್ಲ, ನೀವೇ ನನ್ನ ಅಮ್ಮ ಅಂತ ತಿಳ್ಕೊಂಡಿದ್ದೇನೆ.
ಅಲ್ಲಿಂದ ಇಲ್ಲಿವರೆಗೆ ನನ್ನಮ್ಮನನ್ನ ನಿನ್ನಮ್ಮ ಅಂತ ತೆಗೆದುಕೊಂಡದ್ದು ಸರಿ.
ಹಾ, ತಿಳ್ಕೊಂಡಿದ್ದೇನೆ. ಇವರ ಕಣ್ಣಲ್ಲಿ ನೀರು ಬರ್ತದೆ ಅಂತ ಆದ್ರೆ ಹೆಚ್ಚು ಕಡಿಮೆ ಅದೇ ಬರ್ತದೆ, ಅದೇ ಬರ್ತಾ ಉಂಟು.
ನಿನ್ನ ಕಣ್ಣಲ್ಲಿ
ಈಗ ನನ್ನ ಪ್ರತಿಜ್ಞೆ ಕೇಳಿ.
ಏನು?
ನೀ ಎಂತ ಬರ್ತಾ?
ಆ ಭೂಪಾಲನನ್ನ ಬಡಿದರ್ತೇನೆ, ತಮ್ಮನನ್ನ ಬಿಡಿಸಿ ತರ್ತೇನೆ.
ನೀನು ಭೂಪಾಲನ ಬದುಕತ್ತೀಯ, ಬಿಸಿದತ್ತೀಯ.
ಹೌದು. ಹೌದು.
ನೀನಷ್ಟು ಮಾತ್ರ ನಾನು ನೋಡ್ಕೊಂಡೇ ಬರ್ತೇನೆ.
ಹೋಗಿ ಬರ್ತಾರೆ.